ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ, ರನ್ಯಾರಾವ್ಗೆ ಬೇರೇನಾದ್ರೂ ಅವಕಾಶಗಳಿದೆಯಾ ಜೈಲಿನಿಂದ ಹೊರಗಡೆ ಬರೋದಕ್ಕೆ? ಸದ್ಯಕ್ಕೆ ಈಗ ಈ ಹೊತ್ತಿಗೆ ಏನೇನ್ ವಿವರ ಇದೆ ಈ ಪ್ರಕರಣದಲ್ಲಿ ಮಾದೇಶ್?
ರಂಜಿತ್, ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ dri ಅಧಿಕಾರಿಗಳು ಸಮಗ್ರವಾದ ತನಿಖೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ranya rao ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಕೂಡ ಲಭ್ಯ ಆಗಿತ್ತು. ಜೊತೆಗೆ ranya rao ಸೇರಿದಂತೆ ಉಳಿದ ಇಬ್ಬರ ಆರೋಪಿಗಳು ಕೂಡ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ಭಾಗಿಯಾಗಿದ್ರು ಅನ್ನುವಂತ ವಿಚಾರ ಈಗಾಗಲೇ ಗೊತ್ತಾಗಿತ್ತು. ಜೊತೆಗೆ ಹಲವಾರು ವರ್ಷಗಳಿಂದಲೂ ಕೂಡ ranya rao ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಭಾಗಿಯಾಗಿದ್ರು. ಕೆಜಿ ಗಟ್ಟಲೆ ಗೋಲ್ಡ್ ಅನ್ನ ಬೆಂಗಳೂರಿಗೆ ಇವರು ವಿದೇಶಗಳಿಂದ, ಅದರಲ್ಲೂ ಕೂಡ dubai ನಿಂದ ಇವರು ಸ್ಮಗ್ಲಿಂಗ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗಿದೆ. ಒಂದಷ್ಟು ಪಾಸ್ಪೋರ್ಟ್ ವೆರಿಫಿಕೇಶನ್ ಆಗಿರ್ಬೋದು, ವೀಸಾ ವೆರಿಫಿಕೇಶನ್ ಆಗಿರ್ಬೋದು, ಜೊತೆಗೆ ತನಿಖೆ ವೇಳೆ ಮಾಡಿದಂತ ಸಂದರ್ಭದಲ್ಲಿ ಯಾರ್ಯಾರಿಗೆ ಗೋಲ್ಡ್ ಅನ್ನ ಇವರು ತಲುಪಿಸಿದ್ದಾರಲ್ಲ, ಆ ಒಂದು ತನಿಖೆಯ ವಿಚಾರ ವೇಳೆ ಸಾಕಷ್ಟು ವಿಚಾರಗಳು ಗೊತ್ತಾಗಿದೆ. ಹೀಗಾಗಿ ಇವರು ಹ್ಯಾಬಿಚುಯಲ್ ಆಗಿ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಇವರು ಇಂತಹ ಪ್ರಕರಣದಲ್ಲಿ ಮತ್ತೆ ಭಾಗಿಯಾಗಬಾರದು ಅನ್ನುವಂತ ಕಾರಣಕ್ಕೆ dri ಅಧಿಕಾರಿಗಳು ಕಾಫಿ ಪೋಜಾ ಕಾಯ್ದೆಯನ್ನ ಇಲ್ಲಿ ಅಳವಡಿಸುವಂತ ಕೆಲಸವನ್ನು ಮಾಡಿದ್ರು. ಈ ಕಾಫಿ ಪೋಜಾ ಕಾಯ್ದೆ ಏನಾದ್ರೂ ಅಳವಡಿಸಿದ್ರೆ ಆರೋಪಿಗಳಿಗೆ ಸುಮಾರು ಒಂದು ವರ್ಷ, ಕನಿಷ್ಠ ಒಂದು ವರ್ಷಗಳ ಕಾಲ ಬೇಲ್ ಸಿಗೋದಿಲ್ಲ. ಅರ್ಜಿ ಹಾಕೋದಕ್ಕೆ ಅಪ್ಲೈ ಆಗಿಲ್ಲ. ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನೇರವಾಗಿ ಕೋರ್ಟ್ ಅದನ್ನ ರಿಜೆಕ್ಟ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಹೀಗಾಗಿ ಆ ಒಂದು ಕಾನೂನು ಅಸ್ತ್ರವನ್ನ dri ಅಧಿಕಾರಿಗಳು ಇಲ್ಲಿ ranya rao ಹಾಗೂ ಉಳಿದ ಇಬ್ಬರು ಆರೋಪಿಗಳ ವಿರುದ್ಧ ಪ್ರಯೋಗ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಆ ಒಂದು ಕಾಫಿ ಪೋಜಾ ಕಾಯ್ದೆಯನ್ನ ಅಳವಡಿಸಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಚಾಲೆಂಜ್ ಮಾಡಿ ranya rao ಅವರ ತಾಯಿ ಕೋರ್ಟ್ಗೆ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ವಿಚಾರದಲ್ಲಿ ಕಾಫಿ ಪೋಜಾ ಸಮಿತಿ ಏನಿದೆ, ಈ ಒಂದು ಕಾಯ್ದೆ ಅಳವಡಿಸೋದಕ್ಕೆ ಇಲ್ಲಿ ಅಂಶಗಳು ಇದೆಯಾ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ತನಿಖೆ ವೇಳೆ ಸಾಕಷ್ಟು ವಿಚಾರಗಳು ಇಲ್ಲಿ ಬೆಳಕಿಗೆ ಬಂದಿತ್ತು. ಜೊತೆಗೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ಇವರು ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು. ಜೊತೆಗೆ ಇದು ವಿದೇಶಗಳಿಗೆ ಕಾಂಟ್ಯಾಕ್ಟ್ ಇರೋ ಕಾರಣದಿಂದಾಗಿ ಹ್ಯಾಬಿಚುವಲ್ ಅಫೆಂಡರ್ ಆಗಿರೋದ್ರಿಂದ ಈ ಒಂದು ಕಾಯ್ದೆ ಇಲ್ಲಿ ಅಳವಡಿಸಕ್ಕೆ ಅನುಮತಿಯನ್ನ ಸಮಿತಿ ನೀಡಿರೋದ್ರಿಂದ ಒಂದು ವರ್ಷಗಳ ಕಾಲ ಆಕೆಗೆ ಜಾಮೀನು ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ. ಕಾಫಿ ಪೋಜಾ ಕಾಯ್ದೆಯನ್ನ ಅನುಮೋದನೆ ಮಾಡುವಂತ ಕೆಲಸವನ್ನ ಈಗ ಸಮಿತಿ ಮಾಡಿರುವಂತದ್ದು.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ ಮಾದೇಶ್.
Ranjith,
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ, ರನ್ಯಾರಾವ್ಗೆ ಬೇರೇನಾದ್ರೂ ಅವಕಾಶಗಳಿದೆಯಾ ಜೈಲಿನಿಂದ ಹೊರಗಡೆ ಬರೋದಕ್ಕೆ? ಸದ್ಯಕ್ಕೆ ಈಗ ಈ ಹೊತ್ತಿಗೆ ಏನೇನ್ ವಿವರ ಇದೆ ಈ ಪ್ರಕರಣದಲ್ಲಿ ಮಾದೇಶ್?
ರಂಜಿತ್, ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ DRI ಅಧಿಕಾರಿಗಳು ಸಮಗ್ರವಾದ ತನಿಖೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ರನ್ಯಾ ರಾವ್ ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಕೂಡ ಲಭ್ಯ ಆಗಿತ್ತು. ಜೊತೆಗೆ ರನ್ಯಾ ರಾವ್ ಸೇರಿದಂತೆ ಉಳಿದ ಇಬ್ಬರ ಆರೋಪಿಗಳು ಕೂಡ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ಭಾಗಿಯಾಗಿದ್ರು ಅನ್ನುವಂತ ವಿಚಾರ ಈಗಾಗಲೇ ಗೊತ್ತಾಗಿತ್ತು. ಜೊತೆಗೆ ಹಲವಾರು ವರ್ಷಗಳಿಂದಲೂ ಕೂಡ ರನ್ಯಾ ರಾವ್ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಭಾಗಿಯಾಗಿದ್ರು. ಕೆಜಿ ಗಟ್ಟಲೆ ಗೋಲ್ಡ್ ಅನ್ನ ಬೆಂಗಳೂರಿಗೆ ಇವರು ವಿದೇಶಗಳಿಂದ, ಅದರಲ್ಲೂ ಕೂಡ dubai ನಿಂದ ಇವರು ಸ್ಮಗ್ಲಿಂಗ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗಿದೆ. ಒಂದಷ್ಟು ಪಾಸ್ಪೋರ್ಟ್ ವೆರಿಫಿಕೇಶನ್ ಆಗಿರ್ಬೋದು, ವೀಸಾ ವೆರಿಫಿಕೇಶನ್ ಆಗಿರ್ಬೋದು, ಜೊತೆಗೆ ತನಿಖೆ ವೇಳೆ ಮಾಡಿದಂತ ಸಂದರ್ಭದಲ್ಲಿ ಯಾರ್ಯಾರಿಗೆ ಗೋಲ್ಡ್ ಅನ್ನ ಇವರು ತಲುಪಿಸಿದ್ದಾರಲ್ಲ, ಆ ಒಂದು ತನಿಖೆ ವಿಚಾರ ವೇಳೆ ಸಾಕಷ್ಟು ವಿಚಾರಗಳು ಗೊತ್ತಾಗಿದೆ. ಹೀಗಾಗಿ ಇವರು ಹಬಿಚುಯಲ್ ಆಗಿ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು ಅನ್ನೋಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಇವರು ಇಂತಹ ಪ್ರಕರಣದಲ್ಲಿ ಮತ್ತೆ ಭಾಗಿಯಾಗಬಾರದು ಅನ್ನುವಂಥ ಕಾರಣಕ್ಕೆ DRI ಅಧಿಕಾರಿಗಳು ಕಾಫಿ ಪೋಜಾ ಕಾಯ್ದೆಯನ್ನ ಇಲ್ಲಿ ಅಳವಡಿಸುವಂತ ಕೆಲಸವನ್ನು ಮಾಡಿದ್ರು. ಈ ಕಾಫಿ ಪೋಜಾ ಕಾಯ್ದೆ ಏನಾದ್ರೂ ಅಳವಡಿಸಿದ್ರೆ ಆರೋಪಿಗಳಿಗೆ ಸುಮಾರು ಒಂದು ವರ್ಷ, ಕನಿಷ್ಠ ಒಂದು ವರ್ಷಗಳ ಕಾಲ ಬೇಲ್ ಸಿಗೋದಿಲ್ಲ, ಅರ್ಜಿ ಹಾಕೋದಕ್ಕೆ ಅಪ್ಲೈ ಆಗಿಲ್ಲ. ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನೇರವಾಗಿ ಕೋರ್ಟ್ ಅದನ್ನ ರಿಜೆಕ್ಟ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಹೀಗಾಗಿ ಆ ಒಂದು ಕಾನೂನು ಅಸ್ತ್ರವನ್ನ DRI ಅಧಿಕಾರಿಗಳು ಇಲ್ಲಿ ರನ್ಯಾ ರಾವ್ ಹಾಗೂ ಉಳಿದ ಇಬ್ಬರು ಆರೋಪಿಗಳ ವಿರುದ್ಧ ಪ್ರಯೋಗ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಆ ಒಂದು ಕಾಫಿ ಪೋಜಾ ಕಾಯ್ದೆಯನ್ನ ಅಳವಡಿಸಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಚಾಲೆಂಜ್ ಮಾಡಿ ರನ್ಯಾ ರಾವ್ ಅವರ ತಾಯಿ ಕೋರ್ಟ್ಗೆ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ವಿಚಾರದಲ್ಲಿ ಕಾಫಿ ಪೋಜಾ ಸಮಿತಿ ಏನಿದೆ, ಈ ಒಂದು ಕಾಯ್ದೆ ಅಳವಡಿಸೋದಕ್ಕೆ ಇಲ್ಲಿ ಅಂಶಗಳು ಇದೆಯಾ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ತನಿಖೆ ವೇಳೆ ಸಾಕಷ್ಟು ವಿಚಾರಗಳು ಇಲ್ಲಿ ಬೆಳಕಿಗೆ ಬಂದಿತ್ತು. ಜೊತೆಗೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ಇವರು ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು. ಜೊತೆಗೆ ಇದು ವಿದೇಶಗಳಿಗೆ ಕಾಂಟ್ಯಾಕ್ಟ್ ಇರೋ ಕಾರಣದಿಂದಾಗಿ ಹಬಿಚುವಲ್ ಅಫೆಂಡರ್ ಆಗಿರೋದ್ರಿಂದ ಈ ಒಂದು ಕಾಯ್ದೆ ಇಲ್ಲಿ ಅಳವಡಿಸಕ್ಕೆ ಅನುಮತಿಯನ್ನ ಸಮಿತಿ ನೀಡಿರೋದ್ರಿಂದ ಒಂದು ವರ್ಷಗಳ ಕಾಲ ಆಕೆಗೆ ಜಾಮೀನು ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ. ಕಾಫಿ ಪೋಜಾ ಕಾಯ್ದೆಯನ್ನ ಅನುಮೋದನೆ ಮಾಡುವಂತ ಕೆಲಸವನ್ನ ಈಗ ಸಮಿತಿ ಮಾಡಿರುವಂತದ್ದು.
Okay thank you ತಮ್ಮೆಲ್ಲ ಮಾಹಿತಿಗಾಗಿ ಮಾದೇಶ್.
Ranjith,
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ, ರನ್ಯಾ ರಾವ್ಗೆ ಬೇರೇನಾದ್ರೂ ಅವಕಾಶಗಳಿದೆಯಾ ಜೈಲಿನಿಂದ ಹೊರಗಡೆ ಬರೋದಕ್ಕೆ? ಸದ್ಯಕ್ಕೆ ಈಗ ಈ ಹೊತ್ತಿಗೆ ಏನೇನ್ ವಿವರ ಇದೆ ಈ ಪ್ರಕರಣದಲ್ಲಿ ಮಾದೇಶ್?
ರಂಜಿತ್, ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ DRI ಅಧಿಕಾರಿಗಳು ಸಮಗ್ರವಾದ ತನಿಖೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ರನ್ಯಾ ರಾವ್ ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಕೂಡ ಲಭ್ಯ ಆಗಿತ್ತು. ಜೊತೆಗೆ ರನ್ಯಾ ರಾವ್ ಸೇರಿದಂತೆ ಉಳಿದ ಇಬ್ಬರ ಆರೋಪಿಗಳು ಕೂಡ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ಭಾಗಿಯಾಗಿದ್ರು ಅನ್ನುವಂತ ವಿಚಾರ ಈಗಾಗಲೇ ಗೊತ್ತಾಗಿತ್ತು. ಜೊತೆಗೆ ಹಲವಾರು ವರ್ಷಗಳಿಂದಲೂ ಕೂಡ ರನ್ಯಾ ರಾವ್ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಭಾಗಿಯಾಗಿದ್ರು. ಕೆಜಿ ಗಟ್ಟಲೆ ಗೋಲ್ಡ್ ಅನ್ನ ಬೆಂಗಳೂರಿಗೆ ಇವರು ವಿದೇಶಗಳಿಂದ, ಅದರಲ್ಲೂ ಕೂಡ dubai ನಿಂದ ಇವರು ಸ್ಮಗ್ಲಿಂಗ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗಿದೆ. ಒಂದಷ್ಟು ಪಾಸ್ಪೋರ್ಟ್ ವೆರಿಫಿಕೇಶನ್ ಆಗಿರ್ಬೋದು, ವೀಸಾ ವೆರಿಫಿಕೇಶನ್ ಆಗಿರ್ಬೋದು, ಜೊತೆಗೆ ತನಿಖೆ ವೇಳೆ ಮಾಡಿದಂತ ಸಂದರ್ಭದಲ್ಲಿ ಯಾರ್ಯಾರಿಗೆ ಗೋಲ್ಡ್ ಅನ್ನ ಇವರು ತಲುಪಿಸಿದ್ದಾರಲ್ಲ, ಆ ಒಂದು ತನಿಖೆಯ ವಿಚಾರ ವೇಳೆ ಸಾಕಷ್ಟು ವಿಚಾರಗಳು ಗೊತ್ತಾಗಿದೆ. ಹೀಗಾಗಿ ಇವರು ಹಬಿಚುಯಲ್ ಆಗಿ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಇವರು ಇಂತಹ ಪ್ರಕರಣದಲ್ಲಿ ಮತ್ತೆ ಭಾಗಿಯಾಗಬಾರದು ಅನ್ನುವಂತ ಕಾರಣಕ್ಕೆ DRI ಅಧಿಕಾರಿಗಳು ಕಾಫಿ ಪೋಜಾ ಕಾಯ್ದೆಯನ್ನ ಇಲ್ಲಿ ಅಳವಡಿಸುವಂತ ಕೆಲಸವನ್ನು ಮಾಡಿದ್ರು. ಈ ಕಾಫಿ ಪೋಜಾ ಕಾಯ್ದೆ ಏನಾದ್ರೂ ಅಳವಡಿಸಿದ್ರೆ ಆರೋಪಿಗಳಿಗೆ ಸುಮಾರು ಒಂದು ವರ್ಷ, ಕನಿಷ್ಠ ಒಂದು ವರ್ಷಗಳ ಕಾಲ ಬೇಲ್ ಸಿಗೋದಿಲ್ಲ. ಅರ್ಜಿ ಹಾಕೋದಕ್ಕೆ ಅಪ್ಲೈ ಆಗಿಲ್ಲ. ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನೇರವಾಗಿ ಕೋರ್ಟ್ ಅದನ್ನ ರಿಜೆಕ್ಟ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಹೀಗಾಗಿ ಆ ಒಂದು ಕಾನೂನು ಅಸ್ತ್ರವನ್ನ DRI ಅಧಿಕಾರಿಗಳು ಇಲ್ಲಿ ರನ್ಯಾ ರಾವ್ ಹಾಗೂ ಉಳಿದ ಇಬ್ಬರು ಆರೋಪಿಗಳ ವಿರುದ್ಧ ಪ್ರಯೋಗ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಆ ಒಂದು ಕಾಫಿ ಪೋಜಾ ಕಾಯ್ದೆಯನ್ನ ಅಳವಡಿಸಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಚಾಲೆಂಜ್ ಮಾಡಿ ರನ್ಯಾ ರಾವ್ ಅವರ ತಾಯಿ ಕೋರ್ಟ್ಗೆ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ವಿಚಾರದಲ್ಲಿ ಕಾಫಿ ಪೋಜಾ ಸಮಿತಿ ಏನಿದೆ, ಈ ಒಂದು ಕಾಯ್ದೆ ಅಳವಡಿಸೋದಕ್ಕೆ ಇಲ್ಲಿ ಅಂಶಗಳು ಇದೆಯಾ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ತನಿಖೆ ವೇಳೆ ಸಾಕಷ್ಟು ವಿಚಾರಗಳು ಇಲ್ಲಿ ಬೆಳಕಿಗೆ ಬಂದಿತ್ತು. ಜೊತೆಗೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ಇವರು ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು. ಜೊತೆಗೆ ಇದು ವಿದೇಶಗಳಿಗೆ ಕಾಂಟ್ಯಾಕ್ಟ್ ಇರೋ ಕಾರಣದಿಂದಾಗಿ ಹಬಿಚುವಲ್ ಅಫೆಂಡರ್ ಆಗಿರೋದ್ರಿಂದ ಈ ಒಂದು ಕಾಯ್ದೆ ಇಲ್ಲಿ ಅಳವಡಿಸಕ್ಕೆ ಅನುಮತಿಯನ್ನ ಸಮಿತಿ ನೀಡಿರೋದ್ರಿಂದ ಒಂದು ವರ್ಷಗಳ ಕಾಲ ಆಕೆಗೆ ಜಾಮೀನು ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ. ಕಾಫಿ ಪೋಜಾ ಕಾಯ್ದೆಯನ್ನ ಅನುಮೋದನೆ ಮಾಡುವಂತ ಕೆಲಸವನ್ನ ಈಗ ಸಮಿತಿ ಮಾಡಿರುವಂತದ್ದು.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ ಮಾದೇಶ್.
Ranjit.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ, ರನ್ಯಾ ರಾವ್ಗೆ ಬೇರೇನಾದ್ರೂ ಅವಕಾಶಗಳಿದೆಯಾ ಜೈಲಿನಿಂದ ಹೊರಗಡೆ ಬರೋದಕ್ಕೆ? ಸದ್ಯಕ್ಕೆ ಈಗ ಈ ಹೊತ್ತಿಗೆ ಏನೇನ್ ವಿವರ ಇದೆ ಈ ಪ್ರಕರಣದಲ್ಲಿ ಮಾದೇಶ್?
ರಂಜಿತ್, ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ DRI ಅಧಿಕಾರಿಗಳು ಸಮಗ್ರವಾದ ತನಿಖೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ರನ್ಯಾ ರಾವ್ ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಕೂಡ ಲಭ್ಯ ಆಗಿತ್ತು. ಜೊತೆಗೆ ರನ್ಯಾ ರಾವ್ ಸೇರಿದಂತೆ ಉಳಿದ ಇಬ್ಬರ ಆರೋಪಿಗಳು ಕೂಡ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ಭಾಗಿಯಾಗಿದ್ರು ಅನ್ನುವಂತ ವಿಚಾರ ಈಗಾಗಲೇ ಗೊತ್ತಾಗಿತ್ತು. ಜೊತೆಗೆ ಹಲವಾರು ವರ್ಷಗಳಿಂದಲೂ ಕೂಡ ರನ್ಯಾ ರಾವ್ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಭಾಗಿಯಾಗಿದ್ರು. ಕೆಜಿ ಗಟ್ಟಲೆ ಗೋಲ್ಡ್ ಅನ್ನ ಬೆಂಗಳೂರಿಗೆ ಇವರು ವಿದೇಶಗಳಿಂದ, ಅದರಲ್ಲೂ ಕೂಡ dubai ನಿಂದ ಇವರು ಸ್ಮಗ್ಲಿಂಗ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗಿದೆ. ಒಂದಷ್ಟು ಪಾಸ್ಪೋರ್ಟ್ ವೆರಿಫಿಕೇಶನ್ ಆಗಿರ್ಬೋದು, ವೀಸಾ ವೆರಿಫಿಕೇಶನ್ ಆಗಿರ್ಬೋದು, ಜೊತೆಗೆ ತನಿಖೆ ವೇಳೆ ಮಾಡಿದಂತ ಸಂದರ್ಭದಲ್ಲಿ ಯಾರ್ಯಾರಿಗೆ ಗೋಲ್ಡ್ ಅನ್ನ ಇವರು ತಲುಪಿಸಿದ್ದಾರಲ್ಲ, ಆ ಒಂದು ತನಿಖೆಯ ವಿಚಾರ ವೇಳೆ ಸಾಕಷ್ಟು ವಿಚಾರಗಳು ಗೊತ್ತಾಗಿದೆ. ಹೀಗಾಗಿ ಇವರು ಹಬಿಚುಯಲ್ ಆಗಿ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು ಅನ್ನೋಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಇವರು ಇಂತಹ ಪ್ರಕರಣದಲ್ಲಿ ಮತ್ತೆ ಭಾಗಿಯಾಗಬಾರದು ಅನ್ನುವಂಥ ಕಾರಣಕ್ಕೆ DRI ಅಧಿಕಾರಿಗಳು ಕಾಫಿ ಪೋಜಾ ಕಾಯ್ದೆಯನ್ನ ಇಲ್ಲಿ ಅಳವಡಿಸುವಂತ ಕೆಲಸವನ್ನು ಮಾಡಿದ್ರು. ಈ ಕಾಫಿ ಪೋಜಾ ಕಾಯ್ದೆ ಏನಾದ್ರೂ ಅಳವಡಿಸಿದ್ರೆ ಆರೋಪಿಗಳಿಗೆ ಸುಮಾರು ಒಂದು ವರ್ಷ, ಕನಿಷ್ಠ ಒಂದು ವರ್ಷಗಳ ಕಾಲ ಬೇಲ್ ಸಿಗೋದಿಲ್ಲ, ಅರ್ಜಿ ಹಾಕೋದಕ್ಕೆ ಅಪ್ಲೈ ಆಗಿಲ್ಲ. ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನೇರವಾಗಿ ಕೋರ್ಟ್ ಅದನ್ನ ರಿಜೆಕ್ಟ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಹೀಗಾಗಿ ಆ ಒಂದು ಕಾನೂನು ಅಸ್ತ್ರವನ್ನ DRI ಅಧಿಕಾರಿಗಳು ಇಲ್ಲಿ ರನ್ಯಾ ರಾವ್ ಹಾಗೂ ಉಳಿದ ಇಬ್ಬರು ಆರೋಪಿಗಳ ವಿರುದ್ಧ ಪ್ರಯೋಗ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಆ ಒಂದು ಕಾಫಿ ಪೋಜಾ ಕಾಯ್ದೆಯನ್ನ ಅಳವಡಿಸಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಚಾಲೆಂಜ್ ಮಾಡಿ ರನ್ಯಾ ರಾವ್ ಅವರ ತಾಯಿ ಕೋರ್ಟ್ಗೆ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಿದ್ರು. ಈ ಒಂದು ವಿಚಾರದಲ್ಲಿ ಕಾಫಿ ಪೋಜಾ ಸಮಿತಿ ಏನಿದೆ, ಈ ಒಂದು ಕಾಯ್ದೆ ಅಳವಡಿಸೋದಕ್ಕೆ ಇಲ್ಲಿ ಅಂಶಗಳು ಇದೆಯಾ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ತನಿಖೆ ವೇಳೆ ಸಾಕಷ್ಟು ವಿಚಾರಗಳು ಇಲ್ಲಿ ಬೆಳಕಿಗೆ ಬಂದಿತ್ತು. ಜೊತೆಗೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ಇವರು ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು. ಜೊತೆಗೆ ಇದು ವಿದೇಶಗಳಿಗೆ contact ಇರೋ ಕಾರಣದಿಂದಾಗಿ ಹ್ಯಾಬಿಚುವಲ್ ಅಫೆಂಡರ್ ಆಗಿರೋದ್ರಿಂದ ಈ ಒಂದು ಕಾಯ್ದೆ ಇಲ್ಲಿ ಅಳವಡಿಸಕ್ಕೆ ಅನುಮತಿಯನ್ನ ಸಮಿತಿ ನೀಡಿರೋದ್ರಿಂದ 1 ವರ್ಷಗಳ ಕಾಲ ಆಕೆಗೆ ಜಾಮೀನು ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ.
Okay
ಕಾಫಿ ಪೋಸಾ ಕಾಯ್ದೆಯನ್ನ ಅನುಮೋದನೆ ಮಾಡುವಂತ ಕೆಲಸವನ್ನ ಈಗ ಸಮಿತಿ ಮಾಡಿರುವಂತದ್ದು.
okay okay thank you ತಮ್ಮೆಲ್ಲ ಮಾಹಿತಿಗಾಗಿ ಮಾದೇಶ್.
Ranjit.